ಮಳೆ ಆಗ್ತದೆ ಬೆಂಗಳೂರಲ್ಲಿ, ಸಿಕ್ಕಾಪಟ್ಟೆ ಮಳೆ ಆಗ್ತದೆ ಫ್ರೆಂಡ್ಸ್. ನೋಡಿ, ಎಲ್ಲ ಕಮೆಂಟ್ಸ್ ಮಾಡಿ ದಯವಿಟ್ಟು, ನಿಮ್ಮ ನಿಮ್ಮ ಊರಲ್ಲಿ ಎಲ್ಲೆಲ್ಲಿ ಮಳೆ ಆಗ್ತಾಯಿದೆ ಅಂತ. ನಮ್ಮ ಬೆಂಗಳೂರಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಆಗ್ತೈತೆ ಫ್ರೆಂಡ್ಸ್. ಬಟ್ ಹೇಳೋಕ್ಕಾಗೋದಿಲ್ಲ. ನಿನ್ನೆ ರಾತ್ರಿನೂ ಭಯಂಕರ ಮಳೆ, 2 ಗಂಟೆಯಿಂದ ಬೆಳಗ್ಗೆ 6 ಗಂಟೆವರೆಗೂ ಭಯಂಕರವಾದ ಮಳೆ ಬರ್ತಾಯಿತ್ತು ಫ್ರೆಂಡ್ಸ್. ಎಲ್ಲರೂ ನಿಮ್ಮ ನಿಮ್ಮ ಊರಿಂದ ಎಲ್ಲೆಲ್ಲಿ ಮಳೆ ಆಗ್ತೈತೆ, ಎಲ್ಲೆಲ್ಲಿ ಭಯಂಕರವಾದ ಮಳೆ ಆಗಿದೆ, ದಯವಿಟ್ಟು ಎಲ್ಲ ಕಮೆಂಟ್ಸ್ ಮಾಡಿ. ನೋಡಿ ಫ್ರೆಂಡ್ಸ್, ನೋಡಿ ಸಿಕ್ಕಾಪಟ್ಟೆ ಮಳೆ ಆಗ್ತೈತೆ ನೋಡಿ ಎಲ್ಲರೂ. ಈಗಲೂ ಕೂಡ ಮಳೆಯಲ್ಲೇ ಸಿಕ್ಕಾಪಟ್ಟೆ ಮಳೆ ಇದೆ ನೋಡಿ ಫ್ರೆಂಡ್ಸ್. ಎಲ್ಲರೂ ದಯವಿಟ್ಟು ಕಮೆಂಟ್ಸ್ ಮಾಡಿ ಮಳೆ ಎಲ್ಲೆಲ್ಲಿ ಆಗ್ತೈತೆ ಅಂತ. ಜೈ ಶ್ರೀರಾಮ್.